ಮಾತಾಡಕ್ ಆಗ್ತಿಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ. ಎಲ್ಲ ನಿಜ, ಆದ್ರೆ ಆ ಶಕ್ತಿ ನನಗೆ ಕೊಟ್ಟವರು ಈ ಕುಟುಂಬ. ಇವ್ರು ಐದು ಜನ ಅಣ್ತಂದಿರು ಏನಿದ್ದಾರೆ, ಇವ್ರ ತಂದೆ ತಾಯಿ ಏನಿದ್ದಾರೆ, ಈ ಕುಟುಂಬ ಪೂರ ನನಗೆ ನೋಡಿ. ಅವ್ರ ಐದು ಜನ ಅಣ್ತಂದಿರು ನಾನು ಹೇಳ್ಬಿಡ್ತೀನಿ, ರಹಮತುಲ್ಲಾ, ಅಜ್ಮತುಲ್ಲಾ, vajied, ಸಾದಿಕ್, ಹಿದಾಯತ್. ಅವ್ರ ತಂಗಿ ಬಂದು ಜೋಹಾರಿ ಅಂತೇಳಿ. ಇವ್ರ ಕುಟುಂಬ, ಇವ್ರ ತಂದೆ ಎಲ್ಲ ಇವ್ರ ಹಿನ್ನೆಲೆನೆ. ಯಾಕೆ ಅಂತಂದ್ರೆ ಅವ್ರ ಮನೇಲಿ ತಿಂದು ಬೆಳೆದಿರೋದು ನಾನು. ಈ ಕುಟುಂಬದ ಆಶ್ರಯದಲ್ಲಿ ನಾನು ನನ್ನ ಹೈಸ್ಕೂಲ್ನ ಮುಗಿಸಿ ನಂತರ ನಾನು ಪಿ ಯು ಸಿ ಮುಗಿಸಿದೆ. ಇವತ್ತವರು ನನಗೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿಗೆ ಅಧ್ಯಕ್ಷರಾಗಿ ಬಂದು ಅವರಡಿ ಅವರಡಿ ನಾನು ಕೆಲಸ ಮಾಡ್ತಕ್ಕಂಥ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಆ ಕುಟುಂಬಕ್ಕೆ ನಾನು ಎಷ್ಟು ಅಭಾರಿಯಾಗಿದ್ರು ಸಾಲದು ಅಂತ ಅನ್ಕೋತೀನಿ. ಯಾಕಂದ್ರೆ ಇವತ್ತು ಅವ್ರ ಎದುರಿಗೆ ವೇದಿಕೆ ಮೇಲೆ ಶಕ್ತಿ ಇದೆ ಅಂದ್ರೆ ಅದು ಅವ್ರು ಕೊಟ್ಟಿದ್ದ ಶಕ್ತಿ, ಅವ್ರ ಕುಟುಂಬ ಕೊಟ್ಟಿದ್ದ ಶಕ್ತಿ ಅಂತ ಹೇಳಕ್ ನಾನು ಬಹಳ ಹೆಮ್ಮೆಯಿಂದ ಇಷ್ಟಪಡ್ತೀನಿ. ನಾನು ಆಕಾಶದ ಎತ್ತರಕ್ಕೆ ಹೋದ್ರೂ ನಾನು ಹಿಂದಿಂದ ಯಾವತ್ತೂ ಮರೆಯಲ್ಲ, ಅನ್ನ ಹಾಕಿದ ಮನೇನ ಮರೆಯಲ್ಲ. ಇವತ್ತು ಯಾರಾದ್ರೂ ಬಂದು ನನ್ನ ಐವತ್ತು ರೂಪಾಯಿ ಸಹಾಯ ಕೇಳಿದ್ರೆ ಧಾರಾಳವಾಗಿ ಕೊಡ್ತೀನಿ. ಅವತ್ತು ಅವ್ರ ಅಣ್ಣ ತಮ್ಮಂದಿರಿಗೆ ಕೊಟ್ಟಿದ್ದು ಐದು ರೂಪಾಯಿ ಹತ್ತು ರೂಪಾಯಿ ನಿಮ್ಗೆ ಗೊತ್ತಿಲ್ಲ, ಚಿಲ್ಲರೆ ಕಾಸುಗಳು. ಆ ಚಿಲ್ಲರೆ ಕಾಸುಗಳಿಗೋಸ್ಕರ ನಾನು ಅವ್ರನ್ನ ಕಾಯ್ತಾ ಇದ್ದೆ, ಯಜಮಾನರು ಬಂದ್ರೆ ನಮಗೆ ಒಂದ್ ಸ್ವಲ್ಪ ಕಾಸು ಸಿಗುತ್ತಲ್ವ ನಮಗೆ ಅಂತೇಳಿ. ಆ ಆ ರೀತಿಯಾಗಿ ನಾನು ಅವ್ರ ಕುಟುಂಬದ ಜೊತೆ ಬೆಳೆದು ಬಂದೆ. ನನ್ನ ರಾಜಕೀಯ ಜೀವನ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಸುಮಾರು ಏರ್ಪೇರುಗಳನ್ನ ಅನುಭವಿಸ್ಕೊಂಡು ಸಾಕಾಗಿದೆ. ಅವ್ರು ಹೇಳ್ಬಿಟ್ಟಿದ್ದೀನಿ, ಅಣ್ಣ ನೀವೇನ ಮಾಡಿ, ನಿಮ್ಗೆ ನಿಮ್ಮ ಪ್ರಾಡಕ್ಟ್ ನಿಮಗೆ ಸೇರಿದ್ ನಾನು ನಾನು ನಿಮ್ಮನ್ನ ಏನು ಕೇಳಲ್ಲ, ಕೊನೆವರೆಗೂ ನಿಮ್ಮ ಜೊತೆ ಇದ್ಬಿಡ್ತೀನಿ, ನನಗೆ ಏನು ಬೇಡ ಅಂತ ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ.